ಯಾವುದೋ ದಾಖಲೆಗಳನ್ನ ಮುಗಿಯಬೇಕು ಅಂತ ರಾಜಕೀಯ ಮಾಡಲಿಲ್ಲ ಬಟ್ ಆಗ್ತಾಳೆಯ ಬಂದಿದೆ ಅಷ್ಟೇ ದೇವರಾಜ್ರು ಎಷ್ಟು ವರ್ಷ ಮಾಡಿದ್ದಾರೆ ಎಷ್ಟು ದಿನಗಳು ಮಾಡಿದ್ದಾರೆ ಗೊತ್ತಿರಲಿಲ್ಲ ಇವತ್ತು ಅವರ ಜನರ ಆಶೀರ್ವಾದದಿಂದ ಅದನ್ನ ಮುರಿತಕ್ಕಂತ ಅವಕಾಶ ಸಿಕ್ಕಿದೆ ನನಗೆ ಸಮ ಮಾಡ್ತಕ್ಕಂಥ ಅವಕಾಶ ನಾಳೆ ಆದ್ರೆ ಅದು ಬ್ರೇಕ್ ಆಗುತ್ತೆ ನಾಳೆ ಬ್ರೇಕ್ ಆಗುತ್ತೆ ಮತ್ತೆ ಹೈಕಮಾಂಡ್ ನೋಡೋದು ಹೈಕಮಾಂಡ್ ಯಾವಾಗ ತೀರ್ಮಾನ ಮಾಡ್ತಾರೆ ವಿಶ್ವಾಸ ಇದೆ ವಿಶ್ವಾಸ ಇದೆ ಚೀಫ್ ಪೂರ್ಣ ಇಟ್ ಆಲ್ ಡಿಪೆಂಡ್ ಅಪಾನ್ ಅಭಿಮಾನಿಗಳು ಐ ಟ್ ನೋ ಅಬೌಟ್ ಇಟ್ ನನಗೆ ಗೊತ್ತಿಲ್ಲ ಮತ್ತೆ ಯಾರು ಮಾಡ್ತಾ ಇದಾರೆ ಅಂತ ಗೊತ್ತಿಲ್ಲ ನಾನು ಹಳ್ಳಿಯವನಲ್ವಾ ಸಾಮಾನ್ಯವಾಗಿ ನಮ್ಮ ಹಳ್ಳಿನಲ್ಲಿ ನೆಂಟರು ಬಂದಾಗ ಮಾತ್ರ ನಾಟಿ ಕೋಳಿ ಕುಯ್ಯರು ನೆಂಟರುಗಳು ಬಂದಾಗ ಸೊ ಹಂಗಾಗಿ ನಾನು ನಾಟಿ ಕೋಳಿ ಮುದ್ದೆ ರಾಗಿ ಮುದ್ದೆ ನಾಟಿ ಕೋಳಿ ಮಾಡ್ತಿದ್ದೆ ಮೊದಲು ಈಗ ಇಲ್ಲ ಈ ಕಡಿಮೆ ನಾಟಿ ಕೋಳಿ ಬ್ರಾಂಡ್ ಅಂಬಾಸಿಡರ್ ಹಳ್ಳಿಯಿಂದ ಬಂದವರು ಬಹಳ ಜನ ಹಿಂಗೆ ಈ ತರ ನನ್ನ ನನ್ನ ರೀತಿಯಲ್ಲೇ ಮಾಡ್ತಾರೆ ನಾನು ಚೀಫ್ ಮಿನಿಸ್ಟರ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ತೃಪ್ತಿ ತೃಪ್ತಿ ಇದೆ ಯಾಕಂದ್ರೆ ಜನರ ಕೆಲಸ ಮಾಡೋದೇ ಖುಷಿ ಸಿ ರಾಜಕಾರಣ ಅಂದ್ರೆ ಏನು ಬಡವರು ದಲಿತರು ಹಿಂದುಳಿದವರು ಅವ್ರಿಗೆ ನ್ಯಾಯ ಕೊಡಿಸ್ಕೊಡ್ತು

ಅವಕಾಶಗಳು ಬಂದಿದ್ದಾವೆ ಅವರು ಮೈಸೂರಿನವರು ನಾನು ಮೈಸೂರು ಆದ್ರೆ ಕಾಲ ಬೇರೆ ಬೇರೆ ಕಾಲಘಟ್ಟ ಇದೆಯಲ್ಲ ಅವರಿದ್ದಂಥ ಕಾಲ ಎಪ್ಪತ್ತ ಎರಡರಿಂದ ಎಂಬತ್ತರವರೆಗಿದ್ರು ನಾನು ಎರಡ್ ಟರ್ಮ್ ಇದ್ದೀನಿ ಹದಿಮೂರರಿಂದ ಹದಿನೆಂಟರ ಮತ್ತೆ ಇಲ್ಲಿವರೆಗೆ ಇದ್ದೀನಿ ಮುಂದೆ ಹೈಕಮಾಂಡ್ ಅವರು ಏನ್ ತೀರ್ಮಾನ ಮಾಡ್ತಾರೆ ನೋಡ್ತೀನಿ ನಡುವೆ ಸಮುದಾಯದಿಂದ ಜನರ ಆಶೀರ್ವಾದ ಅಂತ ಹೇಳಿದ್ನಲ್ಲ ಪ್ರಮುಖ ರಾಜಕಾರಣ ಪ್ರಮುಖರೆ ಜನಕ್ಕೆ ಮಾಡಬೇಕು ಪ್ರಮುಖವಾದ ವಿಚಾರಗಳನ್ನ ಇಟ್ಟುಕೊಂಡಿದ್ದೀವಿ ಸಮಾಜದಲ್ಲಿ ಇನ್ನೂ ಅಸಮಾನತೆ ಇದೆ ಅಸಮಾನತೆ ಹೋಗೋವರೆಗೂ ನಾವು ಎಲ್ಲರಿಗೂ ನ್ಯಾಯ ಸಿಕ್ಕವರ್ಗು ಹೋರಾಟ ಇರ್ತೀವಿ ಆ ಜನಗಳ ಕೆಲಸ ಮಾಡ್ತೀವಿ ಸಾಕಷ್ಟು ಪ್ರೋಗ್ರಾಮ್ ಕೊಟ್ಟಿದ್ರಲ್ಲ ಸರ್ ಈಗ ನಾನು ಇನ್ನು ಜನಕ್ಕೆ ಈ ತರದೂರಿಗೆ ಅಥವಾ ರಾಜ್ಯಕ್ಕೆ ಬಜೆಟ್ ಬಜೆಟ್ ನೋಡಿ